ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಸ್ಟಾಕ್ ಬಗ್ಗೆ ಒಂದು ನ್ಯೂಸ್ ಬಂದಿದೆ. ಆ ನ್ಯೂಸ್ ಏನು ಅನ್ನೋದನ್ನ ತಿಳ್ಕೊಳ್ಳೋಣ. ಹಾಗೆ ಆ ಸ್ಟಾಕ್ ಯಾವುದು ಅಂತ ನಿಮ್ಗೆ ಈಗಾಗಲೇ ಗೊತ್ತಾಗಿದೆ ಅಂದ್ಕೊಳ್ತೀನಿ. ಸೊ ನೋಡೋಣ ಯಾವ ಕಂಪನಿ, ಏನ್ ನ್ಯೂಸ್, ಎಷ್ಟು ಮಟ್ಟಿಗೆ ಇಂಪ್ಯಾಕ್ಟ್ ಆಗ್ಬೋದು, ಬೇರೆ ಅನಲಿಸ್ಟ್ಗಳು ಏನ್ ಹೇಳ್ತಿದ್ದಾರೆ ಎಲ್ಲಾನು ಕೂಡ ನಾವು ಈ ವಿಡಿಯೋದ ಮೂಲಕ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಸ್ಟಾಕ್ ಅನ್ನು ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರ, ಕಂಪನಿ ಯಾವುದು ಅಂತ ನಿಮ್ಗೆ ಈಗಾಗಲೇ ಗೊತ್ತಾಗಿದೆ. ಸೊ ನೋಡಬಹುದು, suzlon energy ಲಿಮಿಟೆಡ್ ಸ್ಟಾಕ್ ಇವತ್ತು ಐದು ಪರ್ಸೆಂಟ್ ಲೋಯರ್ ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಾರ್ಮಲ್ ಆಗಿ ಟ್ರೇಡ್ ಆಯ್ತು four to five percent down ಅಲ್ಲಿ, ನಂತರ ಕೊನೆಯಲ್ಲಿ ಫೈವ್ ಪರ್ಸೆಂಟ್ ಲೋಯರ್ ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಸೊ ಈ ರೀತಿ ರೆಸ್ಪಾನ್ಸ್ ಕಂಡು ಬರ್ಲಿಕ್ಕೆ ಒಂದು ನ್ಯೂಸ್ ಕಾರಣ ಆಗಿದೆ. ಹಾಗೆ ಇದರಲ್ಲಿ ಅಪ್ಪರ್ ಸರ್ಕ್ಯೂಟ್, ಲೋಯರ್ ಸರ್ಕ್ಯೂಟ್ ಸಾಕಷ್ಟು ಸಲ ಬರ್ತಾ ಇರುತ್ತೆ. ಬಟ್ ನಾರ್ಮಲ್ ಪರ್ಫಾರ್ಮೆನ್ಸ್, ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ನಂತರ ಪ್ರಾಫಿಟ್ ಬುಕಿಂಗ್ ಕಂಡು ಬರುವಾಗ ಲೋಯರ್ ಸರ್ಕ್ಯೂಟ್ ಬರುತ್ತೆ. ಆದ್ರೆ ಇವತ್ತಿನ ಲೋಯರ್ ಸರ್ಕ್ಯೂಟ್ಗೆ ಅಥವಾ ಈ ರೀತಿಯ ಡೌನ್ ಪರ್ಫಾರ್ಮೆನ್ಸ್ಗೆ ಕಾರಣ ಬೇರೆನೇ ಇದೆ. ಅದರ ಬಗ್ಗೆ ನಾವು ಸ್ವತಃ ಕಂಪನಿನೇ ಸಬ್ಮಿಟ್ ಮಾಡಿರುವಂತಹ ಫೈಲಿಂಗ್ ಅಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರ, ಕಂಪನಿ ತನ್ನ ಫೈಲಿಂಗ್ ಅಲ್ಲಿ ತಿಳಿಸಿರುವಂತದ್ದು ಎಂಟನೇ ತಾರೀಕು, ಅಂದ್ರೆ ಶನಿವಾರ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಈ ಅನೌನ್ಸ್ಮೆಂಟ್ ಬಂದಿದೆ. ಸಬ್ಜೆಕ್ಟ್ ನೋಡಬಹುದು, ರೆಸಿಗ್ನೇಷನ್ ಆಫ್ ಇಂಡಿಪೆಂಡೆಂಟ್ ಡೈರೆಕ್ಟರ್. ಅಂದ್ರೆ ಕಂಪನಿಯ ಇಂಡಿಪೆಂಡೆಂಟ್ ಡೈರೆಕ್ಟರ್ ರಿಸೈನ್ ಮಾಡಿದ್ದಾರೆ. ಹಾಗಾದ್ರೆ ಇಂಡಿಪೆಂಡೆಂಟ್ ಡೈರೆಕ್ಟರ್ ರಿಸೈನ್ ಮಾಡೋದು ನೆಗೆಟಿವ್ ನ್ಯೂಸ್ ಆಗುತ್ತಾ ಅಂತ ನೋಡೋದಾದ್ರೆ not always ಅಂತಾನೆ ಹೇಳ್ಬೋದು. ಇಂಡಿಪೆಂಡೆಂಟ್ ಡೈರೆಕ್ಟರ್ ರಿಸೈನ್ ಮಾಡಿದ್ರೆ ಯಾವ ಕಾರಣಕ್ಕೆ ರಿಸೈನ್ ಮಾಡಿದ್ದಾರೆ ಅದು ಮ್ಯಾಟರ್ ಆಗುತ್ತೆ. ಅವರು ಪರ್ಸನಲ್ ರೀಸನ್ ಅನ್ನ ಕೊಟ್ಟು ರಿಸೈನ್ ಮಾಡಿದ್ರೆ ಅದು ಕಂಪನಿ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡೋದಿಲ್ಲ. ಅಂತ ಸಮಯದಲ್ಲಿ ನಾವು ನೆಗೆಟಿವ್ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಬಟ್ ಕಂಪನಿಯಲ್ಲಿ ನಡೆಯುವಂತ ಬಿಸ್ನೆಸಸ್ ಗೆ ಸಂಬಂಧಪಟ್ಟಂತೆ ಕಾರ್ಪೊರೇಟ್ ಗವರ್ನೆನ್ಸ್ ನ ಇಶ್ಯೂಸ್ ಅನ್ನ ಏನಾದರೂ ಅವರು ಕೊಟ್ಟು ರಿಸೈನ್ ಮಾಡಿದ್ರೆ ಖಂಡಿತ ಅದು ಬಿಗ್ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಅಂತ ಸಮಯದಲ್ಲಿ ಸ್ಟಾಕ್ಗಳು ನೆಗೆಟಿವ್ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತವೆ. ಅದನ್ನ ನಾವು ಈ ಹಿಂದೆ ಕೂಡ ಸಾಕಷ್ಟು ಸಲ ಹಲವಾರು ಸ್ಟಾಕ್ಗಳಲ್ಲಿ ನೋಡಿದ್ವಿ. ಇಲ್ಲಿ ನೋಡಬಹುದು, "This is to inform that Mister Mark Desai Delir", ಹೆಸರೇ ವಿಚಿತ್ರವಾಗಿದೆ, "independent director of the company, has resigned from the directorship of the company with effect from eighth June twenty twenty four for the reason stated in his resignation letter dated eighth June twenty twenty four, the copy of which is enclosed herewith. So ಇದೇ ಲೆಟರ್ಗೆ ಇವರ ರೆಸಿಗ್ನೇಷನ್ ಅನ್ನು ಕೂಡ ಅಟ್ಯಾಚ್ ಮಾಡಿದರೆ ಕೆಳಗಡೆ ಇದೆ, ಅದನ್ನ ನೋಡೋಣ. ಅವರು ಯಾವ ರೀಸನ್ ಕೊಟ್ಟಿದ್ದಾರೆ ಅದರ ಮೇಲೆ ಸ್ಟಾಕ್ಗಳ ಪರ್ಫಾರ್ಮೆನ್ಸ್ ಡಿಪೆಂಡ್ ಆಗುತ್ತೆ. ಸೊ ನೋಡೋಣ ಬನ್ನಿ. ನಾವಿಲ್ಲೇ ಕೆಳಗಡೆ ಸ್ಕ್ರೋಲ್ ಮಾಡಿದ್ರೆ ನೋಡಬಹುದು, ವಿನೋದ್ ತಂತಿ ಚೇರ್ಮನ್ಗೆ ಬರೆದಿರುವಂತದ್ದು, the board of directors of Suzlon Energy ಇವರನ್ನು ಸೇರಿಸಿ ನೋಡಬಹುದು, resignation from the directorship of the company. ಅಲ್ಲಿ ಹೆಸರಿದೆ ನೋಡಬಹುದು, ಮಾರ್ಕ್ ಡೆಸೈ ಡೀಲರ್. ಅಲ್ಲಿ ನಾವು ಎಲ್ಲಾನು ಕೂಡ ಓದಕ್ ಹೋಗೋದ್ ಬೇಡ, ಇಂಪಾರ್ಟೆಂಟ್ ಆಗಿರುವಂತಹ ಪಾಯಿಂಟ್ಗಳು ನೋಡಬಹುದು. But over the same period and including recently, several situations occurred where the corporate governance standards applied by the company did not meet my expectations, including situations where communications lacked the level of openness and transparency I would have liked to see. ಅಂದ್ರೆ ಇವರು ಕಾರ್ಪೊರೇಟ್ ಗವರ್ನೆನ್ಸ್ ಇಶ್ಯೂಸ್ ನ ಬಗ್ಗೆ ಕನ್ಸರ್ನ್ ರೈಸ್ ಮಾಡಿದ್ದಾರೆ. ಏನು ಕಂಪನಿ ಕಾರ್ಪೊರೇಟ್ ಗವರ್ನೆನ್ಸ್ ನ ಸ್ಟ್ಯಾಂಡರ್ಡ್ಸ್ ಫಾಲೋ ಮಾಡ್ತಾ ಇದೆ, ಅದು ನನ್ನ ಎಕ್ಸ್ಪೆಕ್ಟೇಷನ್ಗೆ ಮೀಟ್ ಮಾಡೋಕ್ಕಾಗಿಲ್ಲ ಅಥವಾ ಅದಕ್ಕೆ ತಕ್ಕಂತೆ ಇಲ್ಲ ಅಂತ ಹೇಳ್ತಿದ್ದಾರೆ. ಹಾಗೆ ಕೆಲವೊಂದು ಕಮ್ಯುನಿಕೇಶನ್ಸ್ ಗೆ ಸಂಬಂಧಪಟ್ಟಂತೆ ಕೂಡ ಅವರು ಕನ್ಸರ್ನ್ ಅನ್ನು ರೈಸ್ ಮಾಡಿದ್ದಾರೆ. ಸೊ ನೋಡಬಹುದು, situations where communications lack the level of openness and transparency. So communication ಏನು ಕಂಪನಿ ಡೈರೆಕ್ಟರ್ಸ್ ಜೊತೆ, ಶೇರ್ ಹೋಲ್ಡರ್ಸ್ ಜೊತೆ ಮಾಡ್ತಾ ಇದೆ, ಅದರಲ್ಲಿ ಅವರು ಓಪನ್ನೆಸ್ ಇಲ್ಲ, ಅಂದ್ರೆ ಓಪನ್ ಆಗಿಲ್ಲ ಮತ್ತೆ ಟ್ರಾನ್ಸ್ಪರೆಂಟ್ ಇಲ್ಲ, ಅಂದ್ರೆ ಪ್ರಾಪರ್ ಮಾಹಿತಿಯನ್ನ ನೀವು ಶೇರ್ ಹೋಲ್ಡರ್ಸ್ಗೆ, ಡೈರೆಕ್ಟರ್ಗಳಿಗೆ ಕೊಡ್ತಾ ಇಲ್ಲ ಅನ್ನೋ ರೀತಿಯ ಒಪಿನಿಯನ್ ಅನ್ನ ಅವರು ಕೊಟ್ಟಿದ್ದಾರೆ. ಇದು ಖಂಡಿತ ಒಂದು ಕನ್ಸರ್ನಿಂಗ್ ಪಾಯಿಂಟ್ ಅಂತಾನೆ ಹೇಳ್ಬೋದು ಶೇರ್ ಹೋಲ್ಡರ್ಸ್ಗೆ. ಯಾಕೆಂದ್ರೆ ಇಂಡಿಪೆಂಡೆಂಟ್ ಡೈರೆಕ್ಟರ್ಸ್ ಇರೋದೇ ಈ ತರದ ಇಶ್ಯೂಸ್ ಅನ್ನ ಐಡೆಂಟಿಫೈ ಮಾಡ್ಲಿಕ್ಕೆ. ಯಾಕಂದ್ರೆ ಅವರು ಕಂಪನಿಯ ಮ್ಯಾನೇಜ್ಮೆಂಟ್ಗೂ ಸಂಬಂಧ ಇರೋದಿಲ್ಲ, ಶೇರ್ ಹೋಲ್ಡರ್ಗೂ ಸಂಬಂಧ ಇರೋದಿಲ್ಲ. ಶೇರ್ ಹೋಲ್ಡರ್ಸ್ ಬೆನಿಫಿಟ್ಗೋಸ್ಕರನೇ ಎಲ್ಲ ಕಂಪನಿಯ ಬೋರ್ಡ್ಗಳಲ್ಲೂ ಕೂಡ ಇಂಡಿಪೆಂಡೆಂಟ್ ಡೈರೆಕ್ಟರ್ಸ್ ಇರ್ತಾರೆ. ಅವರು ಯಾವುದೇ ರೀತಿಯ ಶೇರ್ ಹೋಲ್ಡಿಂಗ್ ಇಟ್ಕೊಳ್ಳಂಗಿಲ್ಲ, ಆ ಕಂಪನಿಯಲ್ಲಿ ಯಾವುದೇ ಶೇರುಗಳನ್ನ ಬೈ ಮಾಡೋ ಹಾಗಿಲ್ಲ. ಈ ರೀತಿ ಸಾಕಷ್ಟು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇದೆ ಅವರಿಗಾಗಿ, ಅದನ್ನ ಸೆಬಿ ಸ್ಟಿಪ್ಯುಲೇಟ್ ಮಾಡಿಟ್ಟಿದೆ. ಹಾಗೆ ಇದ್ರ ಬಗ್ಗೆ ಈಗಾಗಲೇ ನಾವು ಸಾಕಷ್ಟು ಸಲ ಡಿಸ್ಕಸ್ ಕೂಡ ಮಾಡಿದೀವಿ ಅಂತ ಹೇಳಿದ್ದಾರೆ. ನೋಡಬಹುದು, we discussed several of these situations, some were shared with board members and I sent you recently a note covering these situations with the hope that this information can be used in a constructive manner. So ಈ ರೀತಿ ಹೇಳಿದ್ದಾರೆ. ಅಂದ್ರೆ ಈಗಾಗಲೇ ಕಂಪನಿಯ ಮ್ಯಾನೇಜ್ಮೆಂಟ್ ಜೊತೆ, ಕಂಪನಿಯ ಬೋರ್ಡ್ ಜೊತೆ ಕೂಡ ಇವರು ಕಮ್ಯುನಿಕೇಟ್ ಮಾಡಿದ್ದಾರೆ ಈ ಇಶ್ಯೂಸ್ ಬಗ್ಗೆ. ಸೊ ಇಲ್ಲಿ ಯಾವುದೇ ರೀತಿಯ ಬದಲಾವಣೆಗಳು ಆಗಿಲ್ಲ. ಹಾಗಾಗಿ ಅವರು ಫೈನಲಿ ಎಕ್ಸಿಟ್ ಆಗುವಂತ ನಿರ್ಧಾರವನ್ನ ಮಾಡಿ ರಿಸೈನ್ ಮಾಡಿದ್ದಾರೆ. ಇದು ಸ್ವತಃ ಇಂಡಿಪೆಂಡೆಂಟ್ ಡೈರೆಕ್ಟರ್ ಕೊಟ್ಟಿರುವಂತಹ ಕಾರಣಗಳು. ಇನ್ ಕೇಸ್ ಇವರು ರಿಸೈನ್ ಮಾಡಿದಾಗ ನನ್ನ ಪರ್ಸನಲ್ ಕಾರಣಗಳಿಗೆ ನಾನು ರಿಸೈನ್ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ ಆಗ ಕಂಪನಿಗಳ ಅಥವಾ ಷೇರುಗಳ ಮೇಲೆ ಇಂಪ್ಯಾಕ್ಟ್ ಆಗೋದಿಲ್ಲ. ಸೊ ಈ ರೀತಿಯ ಕನ್ಸರ್ನ್ ಅನ್ನ ರೈಸ್ ಮಾಡಿ ರೆಸಿಗ್ನೇಷನ್ ಅನ್ನ ಕೊಟ್ಟಾಗ ರೆಸ್ಪಾನ್ಸ್ ಹಿಂಗೆ ಇರುತ್ತೆ. ನೀವು ಯಾವುದೇ ಕಂಪನಿ ತಗೊಳ್ಳಿ, ಬರೀ ಸುಜ್ಲಾನ್ ಅಷ್ಟೇ ಅಲ್ಲ, ನೀವು ಯಾವುದೇ ಕಂಪನಿಯನ್ನ ತಗೊಂಡ್ರು ಕೂಡ ರೆಸ್ಪಾನ್ಸ್ ಇದೇ ರೀತಿ ಇರುತ್ತೆ. ಎಸ್ಪೆಷಲಿ ಈ ರೀತಿಯ ಕಾರಣಗಳನ್ನ ಕೊಟ್ಟಾಗ independent directors. So independent directors and auditors ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಆಡಿಟರ್ಸ್ ರಿಸೈನ್ ಮಾಡಿದಾಗ್ಲೂ ಕೂಡ ಅಷ್ಟೇ ಸ್ಟಾಕ್ಗಳಲ್ಲಿ ಬಿಗ್ ನೆಗೆಟಿವ್ ರೆಸ್ಪಾನ್ಸ್ ಕಂಡು ಬರುತ್ತೆ. ಅಲ್ಲೂ ಕೂಡ ಅಷ್ಟೇ ಆಡಿಟರ್ಸ್ ಯಾವ ಕಾರಣಕ್ಕೆ ರಿಸೈನ್ ಮಾಡಿದ್ದಾರೆ ಅದು ಮ್ಯಾಟರ್ ಆಗುತ್ತೆ. ಕೆಲವು ಸಲ ವರ್ಕ್ ಪ್ರೆಷರ್ ಅನ್ನೋದು ಜಾಸ್ತಿ, ಅಂದ್ರೆ ಜಾಸ್ತಿ ಕಂಪನಿಗಳ ಆಡಿಟಿಂಗ್ ನಮ್ ಕೈಲಿ ಮಾಡಕ್ ಆಗ್ತಿಲ್ಲ, ಓವರ್ಲೋಡ್ ಅಂತ ಆಡಿಟರ್ಸ್ ರಿಸೈನ್ ಮಾಡಬಹುದು. ಅದು ಓಕೆ, ಅದು ನಾರ್ಮಲ್ ಪರ್ಫಾರ್ಮೆನ್ಸ್ ಆಗುತ್ತೆ, ಆಗ ಅಲ್ಲಿ ಇಂಪ್ಯಾಕ್ಟ್ ಆಗೋದಿಲ್ಲ. ಬಟ್ ಅಲ್ಲೇನಾದ್ರೂ ಅವರು ಫೈನಾನ್ಷಿಯಲ್ ಇಶ್ಯೂಸ್ ಅನ್ನ ರೈಸ್ ಮಾಡಿ ರೆಸಿಗ್ನೇಷನ್ ಕೊಟ್ರೆ ಅದು ಕೂಡ ಇದೇ ರೀತಿ ಬಿಗ್ ನೆಗೆಟಿವ್ ನ್ಯೂಸ್ ಆಗುತ್ತೆ. ಬಟ್ ಇಲ್ಲಿ ಬರೀ ಇಂಡಿಪೆಂಡೆಂಟ್ ಡೈರೆಕ್ಟರ್ಸ್ ಕೊಟ್ಟಿರೋದು. But usually independent directors and auditors ತುಂಬಾನೇ ಇಂಪಾರ್ಟೆಂಟ್ ಆಗ್ತಾರೆ ಕಂಪನಿಯಲ್ಲಿ. ಯಾಕಂದ್ರೆ ಬೇರೆಲ್ಲ ಡೈರೆಕ್ಟರ್ಸ್ ಆಗ್ಬೋದು, ಬೋರ್ಡ್ ಮೆಂಬರ್ಸ್ ಆಗ್ಬೋದು, ಹಲವಾರು ಜನ ಕಂಪನಿಯ ಮ್ಯಾನೇಜ್ಮೆಂಟ್ ಗೆ ರಿಲೇಟಿವ್ ಆಗಿರ್ತಾರೆ ಅಥವಾ ಕಂಪನಿಯ ಶೇರ್ ಹೋಲ್ಡರ್ಸ್ ಆಗಿರ್ತಾರೆ. ಹಾಗಾಗಿ ಇಂಡಿಪೆಂಡೆಂಟ್ ಡೈರೆಕ್ಟರ್ಸ್ ಇದು ಯಾರಿಗೂ ಕೂಡ ಸಂಬಂಧ ಇಲ್ಲದೆ ಇರೋರಾಗಿರ್ತಾರೆ. ಅವರು ಕೆಲಸನೇ ಎಷ್ಟು, ಬೋರ್ಡ್ ಮೀಟಿಂಗ್ ಗಳನ್ನ ಅಟೆಂಡ್ ಮಾಡೋದು, ಅಲ್ಲಿ ಏನಾದ್ರೂ ಸಮಸ್ಯೆಗಳಿದೆಯಾ ಅದನ್ನ ರಿಪೋರ್ಟ್ ಮಾಡೋದು ಶೇರ್ ಹೋಲ್ಡರ್ಸ್ಗೆ. ಸಮಸ್ಯೆಗಳಿಲ್ಲ ಅಂದ್ರೆ ಆಸ್ ಯೂಶುವಲ್ ಕಂಟಿನ್ಯೂ ಆಗ್ತಾ ಇರ್ತಾರೆ, ಅವರೇನು ಮಾತಾಡಕ್ ಹೋಗೋದಿಲ್ಲ. ಒಂಥರ ಅಬ್ಸರ್ವರ್ಸ್ ಇದ್ದಂಗೆ ಇಂಡಿಪೆಂಡೆಂಟ್ ಡೈರೆಕ್ಟರ್ಸ್ ಶೇರ್ ಹೋಲ್ಡರ್ಸ್ಗೆ ತುಂಬಾನೇ ಇಂಪಾರ್ಟೆಂಟ್ ವ್ಯಕ್ತಿಗಳು ಇಂಡಿಪೆಂಡೆಂಟ್ ಡೈರೆಕ್ಟರ್ಸ್ ಅಂಡ್ ಆಡಿಟರ್ಸ್. ಯಾಕಂದ್ರೆ ಇವರು ಯೂಶುವಲಿ ಯಾವ ಮಾಹಿತಿಯನ್ನು ಮುಚ್ಚಿಟ್ಕೊಳ್ಳೋದಿಲ್ಲ, ಬಟ್ ಕಂಪನಿಯ ಮ್ಯಾನೇಜ್ಮೆಂಟ್ಗಳು ಮುಚ್ಚಿಟ್ಕೊಳ್ತವೆ. ಅದಕ್ಕಾಗಿನೇ ಇಂಡಿಪೆಂಡೆಂಟ್ ಡೈರೆಕ್ಟರ್ಸ್ ಇರೋದು. ಅವರು ಈ ರೀತಿಯ ಕನ್ಸರ್ನ್ ರೈಸ್ ಮಾಡಿದಾಗ ಅಬ್ವಿಯಸ್ಲಿ ಅದರ ಇಂಪ್ಯಾಕ್ಟ್ ಇದೇ ರೀತಿ ಇರುತ್ತೆ. ಸೊ ನಾನು ಈ ಹಿಂದೆ ಕೂಡ ಸಾಕಷ್ಟು ಸಲ ಹೇಳಿದೀನಿ, ಇದು ಒಂದು ರಿಸ್ಕಿ ಸ್ಟಾಕ್ ಅಂತ. ಸೊ ಯಾಕೆ ರಿಸ್ಕಿ ಸ್ಟಾಕ್ ಅಂತಂದ್ರೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಹಾಗೆ ಈ ರೀತಿಯ ಅಂಡರ್ ಪರ್ಫಾರ್ಮೆನ್ಸ್ ಗೆ ಕಾರಣ ಏನು ಅನ್ನೋದನ್ನು ಕೂಡ ಈ ಹಿಂದೆ ಡೀಟೇಲ್ ಆಗಿ ನಿಮ್ಗೆ ಎಕ್ಸ್ಪ್ಲೈನ್ ಮಾಡಿದೀನಿ. ಹಾಗೆ ಇತ್ತೀಚಿನ ಒಳ್ಳೆ ಪರ್ಫಾರ್ಮೆನ್ಸ್ ಗೆ ಕಾರಣ ಏನು ಅನ್ನೋದನ್ನು ಕೂಡ ಇತ್ತೀಚೆಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಯಾಕಂದ್ರೆ one of the leading company wind turbines ಅಲ್ಲಿ Suzlon Energy throughout the world top ten ಅಲ್ಲಿ ಬರುವಂತಹ ಕಂಪನಿ. ಹಾಗಾಗಿ ಬಿಸ್ನೆಸ್ ವೈಸ್ ಇತ್ತೀಚಿನ ದಿನಗಳಲ್ಲಿ ಒಳ್ಳೆ ರಿವೈವಲ್ ಕಂಡು ಬಂದಿದೆ. ಸೊ ಅದರ clear impact last one year performance ಆಗ್ಬೋದು ಅಥವಾ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಆಗ್ಬೋದು. ಸೊ ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಡುವಂತ ಸಮಯದಲ್ಲಿ ಇಂಥ ನ್ಯೂಸ್ ಖಂಡಿತ ಒಳ್ಳೆ ನ್ಯೂಸ್ ಆಗೋದಿಲ್ಲ, BAD NEWS ಅಂತಾನೆ ಹೇಳ್ಬೋದು. ಹಾಗಾದ್ರೆ ನಾವು ಎಕ್ಸಿಟ್ ಆಗ್ಬೇಕಾ ಅಂತ ನೀವು ಪ್ರಶ್ನೆ ಮಾಡಿದ್ರೆ ಖಂಡಿತ ಇದಕ್ಕಾಗಿ ಎಕ್ಸಿಟ್ ಆಗ್ಲೇಬೇಕು ಅಂತಲ್ಲ, ಬಟ್ ಕೇರ್ಫುಲ್ ಆಗಿರ್ಬೇಕಾಗತ್ತೆ. ಸೊ ಇದನ್ನ ನಾವು ಫಾಲೋ ಮಾಡ್ಲೇಬೇಕಾಗತ್ತೆ. ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಯಾವ ರೀತಿ ಅಪ್ಡೇಟ್ಗಳು ಬರುತ್ತೆ ಗೊತ್ತಿಲ್ಲ. ಹಾಗಾಗಿನೇ ನಾನು ಈ ಹಿಂದೆ ಈ ಸ್ಟಾಕ್ ಅನ್ನ ಕವರ್ ಮಾಡಿದಾಗೆಲ್ಲ ಕೂಡ ಸಾರಿ ಸಾರಿ ಹೇಳಿದೀನಿ, ಬಲ್ಕ್ ಬೈಯಿಂಗ್ ಅನ್ನ ಮಾಡಕ್ ಹೋಗ್ಬೇಡಿ ಈ ತರದ ಸ್ಟಾಕ್ ಗಳನ್ನ ಅಂತ. ಇಲ್ಲಿ ಮಿನಿಮಮ್ ಇನ್ವೆಸ್ಟ್ಮೆಂಟ್ ಇರಬೇಕಂದ್ರೆ ಇನ್ ಕೇಸ್ ಅದು ಝೀರೋ ಆದ್ರೂ ಕೂಡ ನಮ್ಮ ಫೈನಾನ್ಷಿಯಲ್ ಸ್ಟೆಬಿಲಿಟಿ ಮೇಲೆ ಯಾವುದೇ ರೀತಿಯ ಇಂಪ್ಯಾಕ್ಟ್ ಆಗಬಾರ್ದು. ಸೊ ಆ ರೀತಿ ಇರಬೇಕು ಹೋಲ್ಡಿಂಗ್ ಅಷ್ಟೇ. ಫಾರ್ ಎಕ್ಸಾಂಪಲ್, ನನ್ನ ಪೋರ್ಟ್ಫೋಲಿಯೋ ಒಂದು ಹತ್ತು ಲಕ್ಷ ವ್ಯಾಲ್ಯೂದು ಅಂತ ಇಟ್ಕೊಳ್ಳಿ ಉದಾಹರಣೆಗೆ. ಅದರಲ್ಲಿ ಒಂದ್ ಲಕ್ಷದವರೆಗೂ ನಾನು ಇನ್ವೆಸ್ಟ್ ಮಾಡಿದ್ರು okay, but more than one lakh ಖಂಡಿತ ಅದು ರಿಸ್ಕಿ ಅಂತಾನೆ ಕನ್ಸಿಡರ್ ಆಗುತ್ತೆ. ಬಟ್ ತುಂಬಾ ಜನ ಈ ತಪ್ಪನ್ನ ಮಾಡ್ತಾರೆ. ನಾವು ಪೋರ್ಟ್ಫೋಲಿಯೋದಲ್ಲಿ ಯಾವುದೇ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡ್ಲಿ, ಒಳ್ಳೆ ಸ್ಟಾಕ್ ಆಗಿರ್ಲಿ ಅಥವಾ ಪೆನ್ನಿ ಸ್ಟಾಕ್ ಆಗಿರ್ಲಿ, more than ten percent weightage ಅನ್ನ ಕೊಡ್ಲೇಬಾರ್ದು ಅಂತ ಹೇಳ್ತಾರೆ ಎಕ್ಸ್ಪರ್ಟ್ಸ್. ಅಂದ್ರೆ ನಮ್ಮ ಪೋರ್ಟ್ಫೋಲಿಯೋ ಹತ್ತು ಲಕ್ಷ ಅಂತಂದ್ರೆ ಒಂದು ಪರ್ಟಿಕ್ಯುಲರ್ ಸ್ಟಾಕ್ ಅಲ್ಲಿ ಒಂದು ಲಕ್ಷಕ್ಕಿಂತ ಜಾಸ್ತಿ ಇನ್ವೆಸ್ಟ್ ಮಾಡಲೇಬಾರ್ದು ಟೆನ್ ಪರ್ಸೆಂಟ್ ಅಂದ್ರೆ. ಇನ್ ಕೇಸ್ ನಮ್ಮ ಪೋರ್ಟ್ಫೋಲಿಯೋ ಒನ್ ಕ್ರೋರ್ ಅಂತಂದ್ರೆ ಟೆನ್ ಲ್ಯಾಕ್ ಮೇಲೆ ಸಿಂಗಲ್ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಬಾರ್ದು ಅಕಾರ್ಡಿಂಗ್ ಟು ಸಮ್ ಎಕ್ಸ್ಪರ್ಟ್ಸ್. ಯಾಕಂದ್ರೆ ನಮ್ಮ ರಿಸ್ಕ್ ಜಾಸ್ತಿ ಆಗುತ್ತೆ ಅಂತ. ಇನ್ ಕೇಸ್ ನಾವು ಒಂದೇ ಸ್ಟಾಕ್ ಅಲ್ಲಿ ಜಾಸ್ತಿ ಇನ್ವೆಸ್ಟ್ಮೆಂಟ್ ಅನ್ನು ಮಾಡಿದ್ರೆ ಈ ರೀತಿ BAD NEWS ಬಂತು, ಸ್ಟಾಕ್ ಇಪ್ಪತ್ತು ಮೂವತ್ತು ನಲ್ವತ್ತು ಪರ್ಸೆಂಟ್ ಏನಾದ್ರು ಕರೆಕ್ಷನ್ ಆಯ್ತು ಅಂತ ಸಮಯದಲ್ಲಿ ನಮ್ಮ ಓವರ್ ಆಲ್ ಪೋರ್ಟ್ಫೋಲಿಯೋ ನೆಗೆಟಿವ್ ಹೋಗ್ಬಿಡುತ್ತೆ ಒಂದು ಸ್ಟಾಕ್ ನ ಕಾರಣಕ್ಕೆ. ಹಾಗಾಗಿ ನಾವು ಡೈವರ್ಸಿಫೈ ಮಾಡಿದಾಗ ಒಂದೇ ಕಡೆ ಜಾಸ್ತಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಾರ್ದು, ಡೈವರ್ಸಿಫೈ ಮಾಡಿ ಹತ್ತಾರು ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕು. ಹಾಗೆ ಇಂತಹ ರಿಸ್ಕಿ ಸ್ಟಾಕ್ ಗಳಲ್ಲಿ ನಮ್ಮ ಪೋರ್ಟ್ಫೋಲಿಯೋದ one or two percent weightage ಅಷ್ಟೇ ಕೊಡಬೇಕು. ಫಾರ್ ಎಕ್ಸಾಂಪಲ್, ಒಂದು ಕೋಟಿ ಪೋರ್ಟ್ಫೋಲಿಯೋ ಅಂದ್ರೆ ಒನ್ ಆರ್ ಟೂ ಪರ್ಸೆಂಟ್ ಅಂದ್ರೆ ಎರಡು ಲಕ್ಷ, ಅಥವಾ ಹತ್ತು ಲಕ್ಷ ಅಂದ್ರೆ ನಮ್ಮ portfolio value one or two percent ಅಂದ್ರೆ ಹತ್ತು ಸಾವಿರದಿಂದ ಇಪ್ಪತ್ತು ಸಾವಿರ ಅಷ್ಟೇ ಮಾಡಬೇಕು. ಇಂಥವು ಸಣ್ಣವು, ಬಟ್ ಇವನ್ನ ಫಾಲೋ ಮಾಡಬೇಕು. ಯಾಕೆ ಅಂತಂದ್ರೆ ಈ ರೀತಿ ಅನ್ಸರ್ಟೈನ್ ಅಥವಾ ಅನ್ಎಕ್ಸ್ಪೆಕ್ಟೆಡ್ ನ್ಯೂಸ್ ಯಾವಾಗ ಬೇಕಾದ್ರೂ ಬರ್ಬೋದು. ಅದೇ ನೀವು ಟಾಟಾ ಗ್ರೂಪ್ ನ ಯಾವ್ದಾದ್ರು ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಿದಾಗ ಈ ರೀತಿ ನ್ಯೂಸ್ಗಳು ಕಡಿಮೆ ಬರೋದು. ಬಟ್ ಸಣ್ಣ ಕಂಪನಿಗಳ ಯೂಶುವಲಿ ಈ ರಿಸ್ಕ್ ಇದ್ದೇ ಇರುತ್ತೆ. ಅದಕ್ಕಾಗಿ ನಾನು ಯಾವಾಗ್ಲೂ ಕೂಡ ರಿಪೀಟ್ ಮಾಡ್ತಾ ಇರ್ತೀನಿ, ಎಸ್ಪೆಷಲಿ suzlon energy ಅಥವಾ ಬೇರೆ ಯಾವುದೇ ಸ್ಟಾಕ್ ತಗೊಳ್ಳಿ, ಸಣ್ಣ ಕಂಪನಿಗಳನ್ನ ಕವರ್ ಮಾಡಿದಾಗ ಅಲ್ಲಿ ರಿಸ್ಕ್ ಜಾಸ್ತಿ ಇರುತ್ತೆ. ಸೊ ರಿಸ್ಕ್ ಜಾಸ್ತಿ ಇರುವಂತ ಕಡೆ ಕ್ಯಾಲ್ಕುಲೇಟೆಡ್ ರಿಸ್ಕ್ ಅನ್ನ ತಗೊಂಡು ನಾವು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕು ಅಂತ. ಸೊ ಇದೇ ಕಾರಣಕ್ಕೆ ಯಾವಾಗ ಏನ್ ನ್ಯೂಸ್ ಬರುತ್ತೋ ಗೊತ್ತಿರೋದಿಲ್ಲ, ಆ ನ್ಯೂಸ್ ನ ಕಾರಣಕ್ಕೆ ಆ ಸ್ಟಾಕ್ ಎಷ್ಟು ಕರೆಕ್ಷನ್ ಆಗುತ್ತೆ ಅನ್ನೋದು ಕೂಡ ಗೊತ್ತಿರೋದಿಲ್ಲ. ಸೊ ಹಾಗಾಗಿ ನಾವು ನಮ್ಮ ಕ್ಯಾಪಿಟಲ್ ಸೇವ್ ಮಾಡ್ಕೊಳ್ಳೋದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ.
ರಾಕೇಶ್ ಜುಂಜುನ್ವಾಲಾ ಅವರು ಒಂದು ಮಾತು ಹೇಳ್ತಾರೆ, ನಾನು ಯಾವುದೇ ಸ್ಟಾಕ್ ಅನ್ನು ಆತುರಕ್ಕೆ ಬಿದ್ದು ನ್ಯೂಸ್ ನ ಕಾರಣಕ್ಕೆ ಬೈ ಮಾಡೋದಿಲ್ಲ, ಆ ಕಂಪನಿ ಬಗ್ಗೆ ತಿಳ್ಕೊಂಡು ನಂತರ ಬೈ ಮಾಡ್ತೀನಿ. ಖಂಡಿತ ಅಷ್ಟು ಸಮಯದಲ್ಲಿ ಸ್ಟಾಕ್ ಅಲ್ಲಿ ಒಳ್ಳೆ ಮೂವ್ಮೆಂಟ್ ಬಂದಿರಬಹುದು, ಒಂದಷ್ಟು ಅಪ್ ಆಗಿರ್ಬೋದು ಸ್ಟಾಕ್, ಅದರಿಂದ ನನಗೆ ಒಂದಷ್ಟು ಲಾಸ್ ಕೂಡ ಆಗ್ಬೋದು, ಅಂದ್ರೆ ನನ್ನ ರಿಟರ್ನ್ಸ್ ಸ್ವಲ್ಪ ಕಡಿಮೆ ಆಗ್ಬೋದು, ಆದ್ರೆ ನನ್ನ ಕ್ಯಾಪಿಟಲ್ ಸೇಫ್ ಮಾಡ್ಕೊಳ್ಳೋದು ಕೂಡ ನನಗೆ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ನಾನು ಯಾವುದೇ ಕಾರಣಕ್ಕೂ ಸಡನ್ ಆಗಿ ಡಿಸಿಷನ್ ತಗೊಳ್ಳೋದಿಲ್ಲ, ಕಂಪನಿಯನ್ನ ಅನಲೈಸ್ ಮಾಡೇ ಡಿಸಿಷನ್ ತಗೊಳ್ಳೋದು ಅಂತ. ಯಾಕೆಂತಂದ್ರೆ ನಾವು ಸ್ಟಾಕ್ ಮಾರ್ಕೆಟ್ ಅಲ್ಲಿ ರಿಟರ್ನ್ಸ್ ಅನ್ನ ಗಳಿಸೋದು ಎಷ್ಟು ಇಂಪಾರ್ಟೆಂಟ್, ನಮ್ಮ ಕ್ಯಾಪಿಟಲ್ ಅನ್ನ ಕಳ್ಕೊಳ್ಳದೆ ಇರೋದು ಕೂಡ ಅಷ್ಟೇ ಇಂಪಾರ್ಟೆಂಟ್. ನಮ್ಮ ಕ್ಯಾಪಿಟಲ್ ಇದ್ರೆ ನಮ್ಗೆ ರಿಟರ್ನ್ಸ್ ಬರೋದು, ನಮ್ಮ ಕ್ಯಾಪಿಟಲ್ ವೈಪ್ ಔಟ್ ಆಯ್ತು ಅಂತಂದ್ರೆ ರಿಟರ್ನ್ಸ್ ಎಲ್ಲಿ ಬರುತ್ತೆ? ಹಾಗಾಗಿ ನಮ್ಮ ಕ್ಯಾಪಿಟಲ್ ಸೇಫ್ ಮಾಡೋ ಕಡೆ ಕೂಡ ನಮ್ಮ ಗಮನ ಇರಬೇಕಾಗತ್ತೆ ಯಾವುದೇ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಳೋದಕ್ಕೆ ಮುಂಚೆ. ಸೊ ಹಾಗಾದ್ರೆ ನೆಕ್ಸ್ಟ್ ಮುಂದಿನ ನಡೆ ಏನು? ಇದ್ರ ಬಗ್ಗೆ ಖಂಡಿತ ಸೆಬಿ ಅಥವಾ ಎಕ್ಸ್ಚೇಂಜಸ್ ಒಂದಷ್ಟು ಪ್ರಶ್ನೆಗಳನ್ನ ಮಾಡ್ತವೆ ಕಂಪನಿ ಬಗ್ಗೆ. ಕಂಪನಿ ಏನೆಲ್ಲ ಮಾಹಿತಿಯನ್ನ ಕೊಡುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಹಾಗಂತ ಇವರು ರಿಸೈನ್ ಮಾಡಿದ್ರು ಅಂದ ತಕ್ಷಣ ಸ್ಟಾಕ್ ತಳಕ್ ಹಚ್ಚಿಬಿಡುತ್ತೆ, ಪಾತಾಳಕ್ಕೆ ಹೋಗ್ಬಿಡುತ್ತೆ, ನಲವತ್ತೇಳರಲ್ಲಿ ಇರೋದು ನಾಲ್ಕು ರೂಪಾಯಿಗೆ ಬಂದ್ಬಿಡುತ್ತೆ ಅಂತ ಏನಲ್ಲ. ಬಟ್ ಕಂಪನಿ ಇಲ್ಲಿಂದ ಎಚ್ಚೆತ್ಕೊಳ್ಬೇಕಾಗತ್ತೆ. ಎಚ್ಚೆತ್ಕೊಂಡು ತನ್ನ ಕಮ್ಯುನಿಕೇಶನ್ಸ್ ಅನ್ನ ನೀಟಾಗಿ ಮಾಡ್ಬೇಕಾಗತ್ತೆ, ಅದರಲ್ಲಿ ಟ್ರಾನ್ಸ್ಪರೆನ್ಸಿ ಮೇಂಟೈನ್ ಮಾಡ್ಬೇಕಾಗತ್ತೆ, ಸೊ ಸ್ಟ್ಯಾಂಡರ್ಡ್ಸ್ ಅನ್ನ ಫಾಲೋ ಮಾಡ್ಬೇಕಾಗತ್ತೆ. ಅದನ್ನ ಮಾಡ್ತಂದ್ರೆ ಆಬ್ವಿಯಸ್ಲಿ ಕಮ್ ಬ್ಯಾಕ್ ಅನ್ನ ಮಾಡುತ್ತೆ. ನಂತರ ನೀವು ಇಲ್ಲಿ ನೋಡ್ಬೋದು, ನೋವಾಮದವರು ಈ ನ್ಯೂಸ್ ಬಂದ ಮೇಲೆ ಕೂಡ ಬೈ ರೇಟಿಂಗ್ ಅನ್ನ ಕಂಟಿನ್ಯೂ ಮಾಡಿದ್ದಾರೆ. ನೋಡ್ಬೋದು, retains buy rating. So news ಬಂತ ಅಂದ ತಕ್ಷಣ ಅವರೇನು ಚೇಂಜ್ ಮಾಡಿಲ್ಲ. ಯಾಕೆಂದ್ರೆ ಕೆಲವೊಂದ್ಸಲ ಸಣ್ಣ ಪುಟ್ಟ ಇಶ್ಯೂಸ್ ಇರುತ್ತೆ, ಅದನ್ನ ಕಂಪನಿಯ ಮ್ಯಾನೇಜ್ಮೆಂಟ್ ಇಮಿಡಿಯೇಟ್ಲಿ ಕರೆಕ್ಟ್ ಮಾಡ್ಕೊಂಡ್ರೆ ಅಲ್ಲೇನು ಅಷ್ಟೊಂದು ಸಮಸ್ಯೆ ಇರೋದಿಲ್ಲ. ಇನ್ ಕೇಸ್ ಅದನ್ನ ಕರೆಕ್ಟ್ ಮಾಡ್ಕೊಳ್ಳದೆ ಕಂಟಿನ್ಯೂ ಮಾಡಿದ್ರೆ ಖಂಡಿತ ಸಮಸ್ಯೆ ಇದ್ದೇ ಇರುತ್ತೆ. ಹಾಗಾಗಿ ಸ್ವಲ್ಪ ಕೇರ್ಫುಲ್ ಆಗಿರೋದು ಬೆಟರ್. ಹಾಗೆ ಕಂಪನಿ ಬಗ್ಗೆ ಅಂತೂ ನಾವೀಗಾಗಲೇ ಸಾಕಷ್ಟು ಸಲ ಕವರ್ ಮಾಡಿದ್ದೀನಿ. ಹಾಗಾಗಿ ನಾನು ಹೆಚ್ಚು ನಂಬರ್ಸ್ ಬಗ್ಗೆ ಹೋಗ್ಲಿಲ್ಲ, ಪ್ರಾಕ್ಟಿಕಲ್ ಆಗಿ ಥಿಯರಿಟಿಕಲ್ ಆಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಒಂದ್ಸಲ ಬೇಕಿದ್ರೆ ನೋಡ್ಕೊಳ್ಬಹುದು. ಹಿಂದಿನ ನಂಬರ್ಸ್ಗೆ ನಾವು ಕಂಪೇರ್ ಮಾಡಕ್ ಆಗೋದಿಲ್ಲ. ಕಂಪನಿಯ ಬಿಸ್ನೆಸ್ ಇತ್ತೀಚಿನ ದಿನಗಳಲ್ಲಿ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ, especially last three four years ಹೋಲ್ಸಿದ್ರೆ ಒಳ್ಳೆ ಕಮ್ ಬ್ಯಾಕ್ ಕಂಡು ಬರ್ತಾ, ಜೊತೆಗೆ ಒಳ್ಳೊಳ್ಳೆ ಆರ್ಡರ್ಗಳು ಕೂಡ ಕಂಪನಿಗೆ ಸಿಗ್ತಿದಾವೆ. ಅದು ಬಿಗ್ ಚೇಂಜಸ್ ಅನ್ನ ಕಂಪನಿಯ ಪರ್ಫಾರ್ಮೆನ್ಸ್ ಮೇಲೆ ಮಾಡ್ತಿದೆ ಅಂತಾನೆ ಹೇಳ್ಬೋದು. ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ ಇಲ್ಲಿ ನೋಡಬಹುದು, ತುಂಬಾ ದೊಡ್ಡ ಮಟ್ಟದ ಶೇರ್ ಹೋಲ್ಡಿಂಗ್ ಏನಿಲ್ಲ ಪ್ರಮೋಟರ್ಸ್ದು, ಬರೀ ಹದಿಮೂರು ಪರ್ಸೆಂಟ್. ನಂತರ F I S nearly twenty percent, D I S six percent, ಹಾಗೆ ಗವರ್ನಮೆಂಟ್ ಇಲ್ಲ, ಈಗ ಪಬ್ಲಿಕ್ ಸಿಕ್ಸ್ಟಿ ಪರ್ಸೆಂಟ್. ಸೊ ಎಲ್ಲೆಲ್ಲ ಪಬ್ಲಿಕ್ ಶೇರ್ ಹೋಲ್ಡಿಂಗ್ ಮೆಜಾರಿಟಿ ಇರುತ್ತೋ ಅಲ್ಲೆಲ್ಲನೂ ಕೂಡ ಸ್ವಲ್ಪ ಹುಷಾರಾಗಿರ್ಬೇಕು, ಇದನ್ನು ಕೂಡ ನೀವು ಅರ್ಥ ಮಾಡ್ಕೊಳ್ಳಿ. ಬಟ್ ಕೆಲವು ಕಂಪನಿಗಳು ಎಕ್ಸೆಪ್ಷನ್ ಇರ್ತವೆ, ಅವು ಬೆರಳೆಣಿಕೆಯಷ್ಟು ಕಂಪನಿಗಳಿರ್ತವೆ, ಎಲ್ಲ ಅಲ್ಲ. ಸೊ ಮೆಜಾರಿಟಿ ಪಬ್ಲಿಕ್ ಹೋಲ್ಡಿಂಗ್ ಇರೋ ಕಡೆ ಒಂದು ಎಕ್ಸ್ಟ್ರಾ ಕಣ್ಣಿಟ್ಕೊಂಡು ಕೂತಿರ್ಬೇಕಾಗುತ್ತೆ. ಅದಕ್ಕೆ ಕಾರಣನೇ ಈ ರೀತಿಯ ಇಶ್ಯೂಗಳು. ಸೊ ನೋಡೋಣ ನಾಳೆ ಯಾವ ರೀತಿ ಪರ್ಫಾರ್ಮೆನ್ಸ್ ಸುಜ್ಲಾನ್ ಎನರ್ಜಿನಲ್ಲಿ ಬರುತ್ತೆ ಅಂತ. ಈಗಾಗಲೇ ಇನ್ವೆಸ್ಟ್ ಮಾಡಿರೋರು ಖಂಡಿತ ನೋಡಿ ಮುಂದುವರೆದು ಯಾವ ರೀತಿ ಅಪ್ಡೇಟ್ಗಳು ಬರ್ತವೆ ಅಂತ. ಯಾವುದೇ ಕಾರಣಕ್ಕೂ ಬಲ್ಕ್ ಬೈಯಿಂಗ್ ಅನ್ನ ಮಾಡಕ್ ಹೋಗ್ಬೇಡಿ. ಇನ್ ಕೇಸ್ ಬೈ ಮಾಡಿದ್ರು ಕೂಡ ಸ್ವಲ್ಪ ಕಾಶಿಯಸ್ ಆಗಿ ಇರಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.